Hi friends, welcome to Sahana Kairuchi. ಇವತ್ತು ನೋಡ್ರಿ, ನಾನು ಮೊಹರಂ ಹಬ್ಬಕ್ಕೆ ಸ್ಪೆಷಲ್ chicken recipe ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ ರೀ. ಇದು ಅಡಿಗೆ ಮಾಡಕ್ ಬರ್ಲಾರ್ದ್ರು ಕೂಡ ಇವತ್ತಿನ ವಿಡಿಯೋ ನೋಡಿ ಈಸಿಯಾಗಿ ಮಾಡ್ಬೋದು ನೋಡ್ರಿ, ಆ ತರ ತೋರಿಸ್ಕೊಡ್ತಾ ಇದೀನಿ ರೀ. ಇದು ನೋಡ್ರಿಪ್ಪ green chicken ಅಂತಂದು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗತ್ತೆ ನೋಡ್ರಿ ಇದು. ಬರ್ರಿ ಇವಾಗ ಅದನ್ನ ಯಾವ ತರ ಮಾಡೋದು, ಅದ್ರ ಸಾಮಗ್ರಿಗಳು ಏನೇನ್ ಬೇಕಂತ ನೋಡ್ಕೊಂಡ್ ಬರೋಣ. ಈಗ ನೋಡ್ರಿ, green chicken ಮಾಡಾಕ ಮೊದ್ಲಿಗೆ ನಾನು 3 ಕೆಜಿ ಆಗೋಷ್ಟು chicken ಸ್ವಚ್ಛಾಗಿ ತೊಳೆದು ತಗೊಂಡೆ ನೋಡ್ರಿ. ಈಗ ಇದ್ರೊಳಗ ದೊಡ್ಡ ಸ್ಪೂನ್ ನಿಂತ್ರ ಒಂದು 3 ಟೀ ಸ್ಪೂನ್ ಅಷ್ಟು ಇದನ್ನ ಹಾಕೊಳ್ಳೋಣ್ರಿ, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಈಗ ರೀ 2 ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕೊಳ್ಳೋಣ್ರಿ. 1.5 ಸ್ಪೂನ್ ಧನಿಯಾ ಪುಡಿ ರೀ. 1 ಸ್ಪೂನ್ ಆಗುವಷ್ಟು ಅರಿಶಿನ ಹಾಕೊಳ್ಳೋಣ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಈಗ ನೋಡ್ರಿ, ಒಂದೂವರೆ ಚಮಚದಷ್ಟು ಹಸೆ ಖಾರ ಹಾಕೊಳ್ಳೋಣ್ರಿ. ಇದು ಜಾಸ್ತಿ ಖಾರ ಐತ್ರಿ, ಅದಕ್ಕೋಸ್ಕರ ಒಂದ್ ಸ್ವಲ್ಪ ಕಡಿಮೆನೇ ಹಾಕೊಳ್ಳತ್ತೀನಿ ರೀ. ಈಗ ಒಂದ್ ಸ್ವಲ್ಪ ಕೊತ್ತಂಬರಿ ಪೇಸ್ಟ್ ಹಾಕೊಳ್ಳೋಣ್ರಿ. ಈಗ ನೋಡ್ರಿ, ಮಸಾಲೆನೆಲ್ಲ chicken ಜೊತೆ ಈ ಥರ ಪೂರ್ತಿ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದನ್ನ ಈ ಥರ ಮಿಕ್ಸ್ ಮಾಡಿ ಇದನ್ನ ಒಂದು ಅರ್ಧ ತಾಸಾದ್ರೂ ನೆನಿಲಿಕ್ಕೆ ಇಡ್ಬೇಕು ನೋಡ್ರಿ, ಅಂದ್ರೆ ಟೇಸ್ಟ್ ಆಗತ್ರಿ chicken ಪಲ್ಯ. ಈಗ chicken ಪಲ್ಯ ಮಾಡಾಕ ಒಂದು ಪಾತ್ರೆ ತೊಗೊಂಡೇನ್ರಿ. ಮೊದ್ಲಿಗೆ ಅದ್ರೊಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕೊಂಡು ನೋಡ್ರಿ, ಇದನ್ನ ಒಲೆ ಮೇಲೆ ಇಟ್ಕೊಂಡು ಪೂರ್ತಿ ಬಿಸಿ ಮಾಡ್ಕೊಳ್ಳೋಣ್ರಿ. ಎಣ್ಣೆ ಪೂರ್ತಿ ಬಿಸಿ ಆದ್ಮೇಲೆ ಇದ್ರೊಳಗೆ ಒಂದೆರಡು ಉಳ್ಳಾಗಡ್ಡಿ ನೋಡ್ರಿ, ಈ ಥರ ಉದ್ದಗ ತೆಳ್ಳಗ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ, ಉಳ್ಳಾಗಡ್ಡಿ ಒಂದು ಸ್ವಲ್ಪ ಕೆಂಪಗಾಗೋ ಥರ ಚಲೋತ್ನಾಗೆ ಫ್ರೈ ಮಾಡ್ಕೊಳ್ಳೋಣ್ರಿ. ಈ ಥರ ಎಣ್ಣೆ ಒಳಗೆ ನೋಡ್ರಿ ಮಿಕ್ಸ್ ಮಾಡ್ಕೊತಾನೆ ಚಲೋತ್ನಾಗೆ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಉಳ್ಳಾಗಡ್ಡಿ ಫ್ರೈ ಆದ್ಮೇಲೆ ಇಲ್ಲಿ ನೋಡ್ರಿ, chicken ಪೂರ್ತಿ ಒಂದು ಅರ್ಧ ತಾಸು ನೆನೆಸಿಟ್ಟಿದ್ವಲ್ರಿ, ಇದು ಪೂರ್ತಿ ನೆನೆದ್ಬಿಟ್ಟೈತ್ರಿ. ಈಗ ಇದ್ರೊಳಗೆ chicken ಪೂರ್ತಿ ಹಾಕೊಳ್ಳೋಣ್ರಿ. ಈ ಥರ ನೋಡ್ರಿ, ಒಂದು ಸ್ಪೂನ್ ನಿಂತ್ರ chicken ಪೂರ್ತಿ ಹಾಕೊಳ್ಳೋಣ್ರಿ. chicken ಪೂರ್ತಿ ಹಾಕಿದಾದ್ಮೇಲೆ ನೋಡ್ರಿ, ಇದನ್ನ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡು ಇದನ್ನ ಹಾಗೆ ಬಿಡ್ಬೇಕ್ರಿ. ಒಂದು ಹನಿ ನೀರು ಕೂಡ ಹಾಕ್ಬಾರ್ದ್ರಿ. ಒಂದು 5 ನಿಮಿಷಗಳ ಕಾಲ ಚಲೋತ್ನಾಗೆ ಕುದಿಲಿಕ್ಕೆ ಬಿಡೋಣ್ರಿ ಇದನ್ನು. chicken ನೋಡ್ರಿ ಜಲ್ದಿ ಕುದ್ಬಿಡತ್ರಿ ಇದು. ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ಸಾಕು ನೋಡ್ರಿ. ಈಗ ಈ ಥರ ಪೂರ್ತಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಕುದಿಸ್ಕೊಂಡಾದ್ಮೇಲೆ ಇದ್ರೊಳಗೆ ಟಮಾಟಿ ಪೇಸ್ಟ್ ಹಾಕೊಳ್ಳೋಣ್ರಿ. ಟಮಾಟಿ ಪೇಸ್ಟ್ ಹಾಕಿದ್ದಾದ್ಮೇಲೆ ಕೊಬ್ಬರಿ ಪೇಸ್ಟ್ ಹಾಕೊಳ್ಳೋಣ್ರಿ. ಇವಾಗ ಇವೆರಡನ್ನೂ ಹಾಕೊಂಡು ನೋಡ್ರಿ, ಈ ಥರ ಪೂರ್ತಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಕುದಿಸ್ಕೊಳ್ಳೋಣ್ರಿ.
ಈ ಥರ ನೋಡ್ರಿ ಚಲೋತ್ನಾಗೆ ಪೂರ್ತಿ ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು ನೋಡ್ರಿ. ಇದು ಇದ್ರೊಳಗೆ ನೀವು ಬೇಕಂದ್ರೆ ಒಂದು ಸ್ವಲ್ಪ ನೀರು ಕೂಡ ಹಾಕೋಬೋದು ರೀ. ನಾನು ನೋಡ್ರಿ ಕೊಬ್ಬರಿ ಪೇಸ್ಟ್ ಉಳಿದಿರೋ ಪಾತ್ರೆಯಲ್ಲಿನೇ ಒಂದು ಸ್ವಲ್ಪ ನೀರು ಹಾಕೊಂಡು ಹಾಕೊಳತ್ತೀನಿ ನೋಡ್ರಿ. ನಾನು ನೋಡ್ರಿ ಇವತ್ತು ಗ್ರೇವಿ ಜಾಸ್ತಿ ಮಾಡ್ಕೊಳತ್ತಿಲ್ಲ ರೀ, ಅದಕ್ಕೋಸ್ಕರ ಕಡಿಮೆ ನೀರು ಹಾಕೊಂಡೇನಿ ರೀ. ಹಾಕೊಂಡು ನೋಡ್ರಿ ಅದನ್ನು ಒಂದು 5 ನಿಮಿಷಗಳ ಕಾಲ ಪೂರ್ತಿ ಮಸಾಲೆ ಹಸಿ ವಾಸನೆ ಹೋಗೋವರೆಗೂ ಚಲೋತ್ನಾಗಿ ಕುದಿಸ್ಕೊಂಡ್ರೆ ನಮ್ಮ ಟೇಸ್ಟಿ ಆದಂತಹ green chicken ready ಆಯ್ತು ನೋಡ್ರಿ. ಇವತ್ತು ನಾನು ಮಾಡಿದ್ದು green chicken ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನಿ ರೀ. ಇಷ್ಟ ಆದರೆ ನಮ್ಮ ವಿಡಿಯೋಗೊಂದು ಲೈಕ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆಯೇ ನಮ್ಮ ವಿಡಿಯೋ ನಿಮ್ಮ ಫ್ಯಾಮ್ಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡಿರಿ.